Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಇದೇ ಸೋಮವಾರ ತುಂಬ ಅದ್ಭುತವಾಗಿರುತ್ತೆ. ಶಿವನ ವಾರ ಅಂತ ಹೇಳ್ತೀವಿ, ಸ್ವಾಮಿಯ ವಾರ ಆಗಿರೋದ್ರಿಂದ ಆ ವಾರ ಪೂರ್ತಿ ನಾವು ಚೆನ್ನಾಗಿರಬೇಕು ಅಂದರೆ ಆರೋಗ್ಯವಾಗಿ, ದುಡ್ಡು ಕಾಸು, ನಮಗೆ ಆ ಒತ್ತಡಗಳು ಇದು ಯಾವುದರಲ್ಲೂ ಕೂಡ ಸಮಸ್ಯೆ ಆಗದೇ ಇರುವ ರೀತಿ ಸೋಮವಾರಕ್ಕೆ ತುಂಬ ಪ್ರಾಶಸ್ತ್ಯ ಇರುತ್ತೆ. ವಾರದಲ್ಲಿ ಮೊದಲನೆಯ ದಿನ ಅಂದರೆ ವರ್ಕಿಂಗ್ ಡೇ ಅಂತ ನಾವು ಪ್ರಾರಂಭ ಮಾಡೋದ್ರಿಂದ ಆ ಒಂದು ನಮಗೆ ಅದರ ಒತ್ತಡಗಳು ಕೂಡ ಜಾಸ್ತಿ ಇರುತ್ತೆ. ವಾರ ಪೂರ್ತಿ ಮತ್ತೆ ನಾವು ಆ ಒತ್ತಡಗಳಿಂದನೇ ಒದ್ದಾಟ, ಸಮಸ್ಯೆಗಳು ಈ ಥರ ಬರದೇ ಇರೋದಕ್ಕೆ ನಾವು ಈ ಪರಿಹಾರಗಳನ್ನು ಮಾಡ್ಕೊಳ್ಳೋದು. ಹಾಗೆ ಈ ದಿನ ಒಂದು ದೀಪಾರಾಧನೆ ಬಗ್ಗೆ ತಿಳಿಸ್ತಾ ಇದ್ದೀನಿ. ಅತ್ಯದ್ಭುತವಾದಂಥ ಒಂದು ದೀಪಾರಾಧನೆ. ಶಿವಸ್ವಾಮಿಯನ್ನು ನಂಬಿದ್ರೆ ನಮ್ಮ ಕಷ್ಟಗಳು ದೂರ ಆಗುತ್ತೆ, ನಮ್ಮ ಕಣ್ಣೀರು ದೂರ ಆಗುತ್ತೆ. ಸ್ನೇಹಿತರೆ, ನಾವು ಯಾರನ್ನೋ ನಂಬಿರ್ತೀವಿ ಅಥವಾ ಅವ್ರ ಕೈ ಕೊಟ್ಟು ಬಿಡಬಹುದು. ಆದರೆ ಸ್ವಾಮಿಯನ್ನು ನಂಬಿದಾಗ ನಮ್ಮ ಸಮಸ್ಯೆಗಳೆಲ್ಲವೂ ಕೂಡ ದೂರ ಆಗುತ್ತೆ. ನಮಗೆ ಅತಿ ಸಂತೋಷವನ್ನು ಕೊಡುವಂಥ ಒಂದು ಪರಿಹಾರ ಅಂತ ಹೇಳಬಹುದು. ಇದನ್ನು ಈ ರೀತಿಯ ದೀಪಾರಾಧನೆ ಮಾಡಿದಾಗ ಮನೆಯಲ್ಲಿ ನಾವು ಗೊತ್ತಾಗೋದಿಲ್ಲ ಬೇರೆಯವ್ರಿಗೆ ಎಷ್ಟು ನೋವು ಪಡ್ತಾ ಇರ್ತೀವಿ ಅಂತ ಅಂದ್ಬಿಟ್ಟು. ಹೇಳಿದ್ರೆ ಇವ್ರಿಗೆ ಯಾವಾಗಲೂ ಒಂದೇ ಅಂತ ಅಂದ್ಕೊಳ್ತಾರೆ, ಹೇಳ್ದಿದ್ರೆ ನಮ್ಮ ಸಮಸ್ಯೆಗಳು ತುಂಬ ಭಾರವಾಗಿ ಅನಿಸುತ್ತೆ. ಅದಕ್ಕೆ ಸ್ವಾಮಿಯನ್ನು ನಂಬಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ನಮಗೆ ಸೋಮವಾರ ಅನ್ನೋದು ವಾರದಲ್ಲಿ ಮೊದಲನೇ ದಿನ ಅಂತ ಹೇಳಿದೆ. ಈ ದಿನವನ್ನು ನೀವು ಯಾವ ರೀತಿ ಪ್ರಾರಂಭ ಮಾಡ್ತೀರಾ ವಾರ ಪೂರ್ತಿ ಅಷ್ಟೇ ಆ್ಯಕ್ಟಿವ್ ಆಗಿರ್ತೀವಿ ಸ್ನೇಹಿತರೆ. ಮನೆಗಳನ್ನು, ಮನೆಯ ಹೊರಗಡೆ ಅಂಗಳವನ್ನು ನೀಟಾಗಿ ನಾವು ತೊಳೆದು ಒರೆಸ್ಕೊಂಡು ಆಮೇಲೆ ನಾವು ಎರಡೊತ್ತು ಕೂಡ ದೀಪವನ್ನು ಹಚ್ಚಬೇಕು. ಸೋಮವಾರದ ದಿನ ಶಿವಸ್ವಾಮಿಗೆ ಈ ರೀತಿಯ ದೀಪಾರಾಧನೆ ಪ್ಲಸ್ ನಾವು ದೀಪ ಹಚ್ಚಿದಾಗ ಕೆಲವೊಂದು ವಸ್ತುಗಳನ್ನು ಸೋಮವಾರದ ದಿನಗಳಲ್ಲಿ ಹಾಕಿದಾಗ ದೀಪಕ್ಕೆ ಎಲ್ಲಿಲ್ಲದ ಒಂದು ಐಶ್ವರ್ಯ ಅನ್ನೋದು ಬರುತ್ತೆ, ಸಂಪತ್ತು ಅನ್ನೋದು ಹುಡುಕೊಂಡು ಬರುತ್ತೆ. ನಾವು ಆಶ್ಚರ್ಯ ಪಡ್ತೀವಿ, ನಮ್ಗೆ ಯಾವುದು ಬರೋದಿಲ್ಲ, ಯಾವ ಕಡೆಯಿಂದ ಕೂಡ ಅಷ್ಟೇ. ಪಿತ್ರಾರ್ಜಿತ ಆಸ್ತಿ ಆಗಿರಬಹುದು ಅಥವಾ ನಮ್ಮ ತಂದೆ ತಾಯಿ ಆಸ್ತಿ ಇರಬಹುದು, ಯಾರದೇ ಇರಬಹುದು, ನಾವು ದುಡ್ದಿಲ್ಲ, ಅಷ್ಟೊಂದು ಕಷ್ಟದಲ್ಲಿದ್ದೀವಿ, ನಮಗೆ ಈ ಥರ ಎಲ್ಲ ಆಗೋದಕ್ಕೆ ಯಾವ ಥರ ಸಾಧ್ಯ ಅಂತಂದ್ಬಿಟ್ಟು. ಆದರೆ ದೇವರ ಅನುಗ್ರಹ ಅನ್ನೋದಿದ್ದಾಗ ಸ್ನೇಹಿತರೆ ಎಷ್ಟೋ ಬದಲಾವಣೆಗಳಾಗ್ಬಿಡುತ್ತೆ. ಇವತ್ತು ಕಡು ಬಡವನು ಒಂದೇ ಒಂದು ಹೊತ್ತು ತಿನ್ನೋದಕ್ಕೂ ಕೂಡ ಕಷ್ಟಪಡ್ತಾ ಇರುವಂಥ ಜೀವ ನಾಳೆ ಹತ್ತಾರು ಜನಕ್ಕೆ ಕೊಡುವ ಮಟ್ಟಕ್ಕೆ ಬೆಳೀತಾನೆ. ಅಂದರೆ ಅದರ ಎಲ್ಲ ಒಂದು ಚೇಂಜಸ್ಸು ದೇವರ ಅನುಗ್ರಹ ಅಂತ ಹೇಳ್ಬಹುದು. ಅದಕ್ಕೆ ನಂಬಿಕೆಯಿಂದ ನಾವು ಸ್ವಾಮಿಗೆ ಈ ರೀತಿಯ ದೀಪಾರಾಧನೆ ಮಾಡಿದಾಗ ಎಷ್ಟೋ ಜನಕ್ಕೆ ಹೆಣ್ಮಕ್ಳಿಗೆ ಬರೀ ಹೆಣ್ಮಕ್ಳಿಗೇ ಕಷ್ಟ ಅಂತ ಇಲ್ಲಿ ಹೇಳ್ತಾ ಇಲ್ಲ, ಗಂಡು ಮಕ್ಳಿಗೂ ಕೂಡ ಸಾಕಷ್ಟು ಪ್ರಾಬ್ಲಮ್ಸ್ ಇರುತ್ತೆ. ಅವರು ಕೂಡ ಆ ಥರ ಮನಸ್ಸು ಬಿಚ್ಚಿ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ ಸ್ನೇಹಿತರೆ. ಮನೆ ಕುಟುಂಬ ಚೆನ್ನಾಗಿರಬೇಕು, ನಾವು ಗಂಜಿ ಕುಡಿದ್ರು ನೆಮ್ಮದಿಯ ಜೀವನ ನಡೆಸಬೇಕು ಅಂತ ನಾವು ಅಂದ್ಕೊಳ್ತೀವಿ. ಅಂದರೆ ನಮಗೆಲ್ಲ ಕಳ್ಕೊಂಡ ಮೇಲೆ ಒಂದು ಅನಿಸೋದು, ನಮಗೇನು ಇಲ್ಲ ಅಂದರೂ ಪರವಾಗಿಲ್ಲ, ಆರೋಗ್ಯದಿಂದ ಎಲ್ಲರೂ ನಮ್ಮ ಕುಟುಂಬ ಚೆನ್ನಾಗಿದ್ದರೆ ಸಾಕಪ್ಪ ಅಂತ. ನಾವು ಚೆನ್ನಾಗಿರ್ಬೇಕಾದ್ರೆ ಏನು ಅನಿಸುತ್ತೆ, ನಾವು ಈ ರೀತಿಯೇ ಬಡವರಾಗೇ ಜೀವನ ಮಾಡ್ತಾಯಿದ್ದೀವಿ. ಶ್ರೀಮಂತಿಕೆ ಅನ್ನೋದು ಬೇಕು ಅಂದರೆ ಮನುಷ್ಯನಿಗೆ ಎಲ್ಲವೂ ಬೇಕು, ಯಾವುದು ಜಾಸ್ತಿನೂ ಆಗಬಾರ್ದು, ಯಾವುದು ಕಡಿಮೆನೂ ಆಗಬಾರ್ದು ಅನ್ನುವ ಒಂದು ಮನಸ್ಥಿತಿಯಲ್ಲಿ ನಾವು ಇರ್ತೀವಿ ಸ್ನೇಹಿತರೆ. ನಾವು ಅಂದುಕೊಂಡಿರುವ ಕೆಲಸಗಳು, ಮಕ್ಕಳಿಗೆ ಮನೆಯಲ್ಲಿ ಓದಿ ಈಗ ಡಿಗ್ರಿಗಳು ಮುಗಿಸ್ಕೊಂಡಿದ್ದಾರೆ, ಒಂದು ಒಳ್ಳೆ ಕೆಲಸ ಸಿಕ್ಕಿದ್ರೆ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊತಾರೆ, ಲೈಫ್ ಇನ್ಮೇಲೆ ಆದರೂ ಚೆನ್ನಾಗಿರುತ್ತೆ. ನಾವು ಪೇರೆಂಟ್ಸು ಏನೂ ಆಸ್ತಿ ಮಾಡೋಕ್ಕಾಗಲಿಲ್ಲ, ಏನೋ ಓದಿಸಿದ್ದೀವಿ, ಒಳ್ಳೆ ರೀತಿಯಲ್ಲಿ ಬೆಳೆಸಿದ್ದೀವಿ, ಅವ್ರ ಜೀವನ ಒಂದು ಚೆನ್ನಾಗಾದರೆ ಸಾಕಪ್ಪ ಅಂತ ಸಾಕಷ್ಟು ಪೇರೆಂಟ್ಸ್ ಇರ್ತಾರೆ ಸ್ನೇಹಿತರೆ. ಅವರುಗಳು ಮಾಡ್ಕೊಳ್ಳಿ, ಕುಟುಂಬ ಚೆನ್ನಾಗಿಲ್ಲ, ಯಾವುದೋ ಕೆಟ್ಟ ಗಳಿಗೆಗಳು ಬಂದು ಅಥವಾ ಕೆಟ್ಟ ಜನರ ಒಂದು ಆ ದೃಷ್ಟಿ ದೋಷಗಳು ಅನ್ನೋದು ತಾಗಿಬಿಟ್ಟು ಮನೆ ಒಂದು ಅಲ್ಲೋಲ ಕಲ್ಲೋಲ ಆಗಿರುತ್ತೆ. ನೀವು ನಂಬುತ್ತೀರೋ ಬಿಡ್ತೀರೋ, ಮನುಷ್ಯನ ಕಣ್ಣ ದೃಷ್ಟಿ ಅಷ್ಟು ಕೆಟ್ಟದ್ದು. ನೀವು ನಂಬಿದ್ರೂ ನಂಬದೇ ಇದ್ರೂ ಸ್ನೇಹಿತರೆ. ಯಾಕಂದರೆ ಇದರ ಅನುಭವ ಎಷ್ಟೋ ಜನಕ್ಕಾಗಿರುತ್ತೆ. ನಾವೇನಾದರೂ ಅನ್ಯೋನ್ಯವಾಗಿ ಇದ್ದೀವಿ ಅಂತ ಅಂದ್ಕೊಳ್ಳಿ, ಮನಸ್ಸಲ್ಲೇ ತುಂಬ ಅಸೂಯೆ ಪಡ್ತಾರೆ, ಯಪ್ಪ ಎಷ್ಟು ಚೆನ್ನಾಗಿದ್ದಾರೆ, ನಮ್ಮಗಳಿಗೆ ಈ ಥರ ಭಾಗ್ಯ ಇಲ್ಲಪ್ಪ, ನಮ್ಮ ಮನೆಯಲ್ಲಿ ನಾವು ಏನು ಕೇಳಿದ್ರು ತಂದು ಕೊಡೋದಿಲ್ಲ, ನಮ್ಮನ್ನು ಚೆನ್ನಾಗಿದೆಯಾ, ತಿಂದ ಉಂಡ ಇದೆಯಾ ಅಂತಲೂ ಕೇಳಲ್ಲ, ಅವ್ರ ಯಜಮಾನ್ರು ನೋಡಿ ಎಷ್ಟು ಪ್ರಾಣ ಇಟ್ಕೊಂಡಿದ್ದಾರೆ, ಎಷ್ಟು ಚೆನ್ನಾಗಿದ್ದಾರೆ, ಅವ್ರ ಮಕ್ಕಳು ಅವರ ಅಮ್ಮನ ಮಾತು ಬಿಟ್ಕೊಡೋದಿಲ್ಲ. ಈ ರೀತಿ ಏನಾದರೂ ಮಾತಾಡಿಬಿಟ್ರೆ ಮಾತ್ರ ನೋಡಬೇಕು ನೀವು, ಅವರ ಸಂಬಂಧ ಎಷ್ಟು ಹಾಳಾಗುತ್ತೆ ಅಂದರೆ ಎಲ್ಲವೂ ಉಲ್ಟಾ ಆಗಿಬಿಡುತ್ತೆ. ಇದು ನಿಜ ಸ್ನೇಹಿತರೆ, ಬರೀ ಒಂದು ಎಕ್ಸಾಂಪಲ್ ಕೊಟ್ಟೆ ಅಷ್ಟೆ. ಈ ಥರ ನಮ್ಮ ಜೀವನದ ದಿಕ್ಕನ್ನೇ ಬದಲಿಸ್ಬಿಡುತ್ತೆ. ಅದಕ್ಕೆ ಈ ದೀಪಾರಾಧನೆ ಮಾಡ್ಕೊಳ್ಳಿ. ಇದನ್ನು ಮಾಡಿದ್ರೆ ಎಲ್ಲ ರೀತಿಯಲ್ಲೂ ಕೂಡ ಮನುಷ್ಯನಿಗೆ, ಕುಟುಂಬಕ್ಕೆ ನಮಗೇನು ಬೇಕು ಅದನ್ನೆಲ್ಲವೂ ಕೂಡ ಶಿವಸ್ವಾಮಿ ಪ್ರೀತಿಯಿಂದ ಕೊಡುವಂಥದ್ದಾಗುತ್ತೆ. ನೀವು ಇದನ್ನು, ಈ ಕಾಯಿ ನೀವು ನೋಡೇ ಇರ್ತೀರ.
ದತ್ತೂರಿ ಗಿಡ ಅಂತ ಹಳ್ಳಿಗಳಲ್ಲಿ ನಮಗೆ ಸಿಕ್ಕೇ ಸಿಗುತ್ತೆ. ಇದು ದತ್ತೂರಿ ಕಾಯಿ ತುಂಬ ಹುಷಾರಾಗಿ ಕೂಡ ನಾವು ಹ್ಯಾಂಡಲ್ ಮಾಡಬೇಕಾಗುತ್ತೆ. ಮಕ್ಕಳ ಕೈಗೆಲ್ಲ ಸಿಕ್ಸ್ಬಾರ್ದು. ಇದು ಎಲ್ಲರೂ ಕೂಡ ಹುಷಾರಾಗೆ. ಈ ಕಾಯಿ ಅನ್ನೋದು ಶಿವಸ್ವಾಮಿಗೆ ತುಂಬ ಶಕ್ತಿ ಕೊಡುವಂಥ ಇಷ್ಟವಾದ ಪ್ರೀತಿಕರವಾದ ಕಾಯಿ. ಇದನ್ನು ತಗೊಂಡು ಬಂದುಬಿಟ್ಟಿದ್ದೆ ನೀವು ಸ್ವಲ್ಪ ಅದನ್ನು ಕಟ್ ಮಾಡಿಬಿಟ್ಟು ಅದರಲ್ಲಿರುವಂಥ ಸೀಡ್ಸ್ ಇರುತ್ತೆ ಸ್ವಲ್ಪ, ಅದನ್ನೆಲ್ಲ ತೆಗೆದುಬಿಟ್ಟು ತುಪ್ಪ ಆಗಿರಬಹುದು ಅಥವಾ ಎಳ್ಳೆಣ್ಣೆ ಆಗಿರಬಹುದು ಹಾಕಿಬಿಟ್ಟು ಎರಡೆರಡು ಬತ್ತಿಗಳನ್ನು ಇಡಬೇಕು ಸ್ನೇಹಿತರೆ. ನೀವು ಒಂದು ಪ್ಲೇಟಲ್ಲಿ ಚಿಕ್ಕ ಪ್ಲೇಟೇ ಅರೇಂಜ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಗಂಧ ಅಥವಾ ವಿಭೂತಿಯನ್ನು ತಗೊಂಡಿದ್ದೆ ಮಿಕ್ಸ್ ಮಾಡಿಬಿಟ್ಟು ಓಂ ಅಂತ ಪ್ಲೇಟ್ ಮೇಲೆ ಬರೆದುಬಿಟ್ಟು ದತ್ತೂರಿ ಕಾಯನ್ನು ಕಟ್ ಮಾಡಿ ಇಟ್ಟಿರ್ತೀರ. ಅದಕ್ಕೆ ಅರಿಶಿಣ ಕುಂಕುಮ ಇಟ್ಟು ಎರಡೆರಡು ಬತ್ತಿಗಳನ್ನು ಹಾಕಿ ದೀಪ ಹಚ್ಚಿ ಸ್ನೇಹಿತರೆ. ಬೆಳಗ್ಗೆನೇ ನೀವು ಮಾಡ್ಕೊಳ್ಳೋದಾದರೆ ಸಂಜೆನೇ, ಅಂದರೆ ಭಾನುವಾರ ಸಂಜೆನೇ ತಗೊಂಡು ಬಂದು ಇಟ್ಕೊಳ್ಬಹುದು ಈ ಕಾಯಿ. ಪ್ರತಿ ಗಿಡ ಮರಗಳು ನಮಗೆ ಎಲ್ಲೆಲ್ಲ ಕಾಣಿಸುತ್ತೋ ಆ ಕಡೆ ಎಲ್ಲ ಇದು ಸಿಕ್ಕೇ ಸಿಗುತ್ತೆ. ಇದನ್ನು ತಗೊಂಡು ಬಂದು ದೀಪ ಹಚ್ಚಿ ನೋಡಿ ಒಂದಷ್ಟು ವಾರಗಳು ಅಂತ ಹೇಳ್ತೀನಿ ಸ್ನೇಹಿತರೆ. ಒಂದೇ ದಿನಕ್ಕೆ ನಮಗೆ ಯಾವುದೇ ರೀತಿಯ ಬದಲಾವಣೆ ಕಾಣೋದಿಲ್ಲ. ಅದಕ್ಕೆ ನಿಮಗೆ ಎಷ್ಟು ವಾರಗಳು ಮಾಡ್ಕೊಳ್ಳೋದಕ್ಕಾಗುತ್ತೆ, ಚೇಂಜಸ್ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಬದಲಾವಣೆ ಅನ್ನೋದು ಮಾಡ್ಕೊಳ್ಳಿ, ಬಹಳ ಒಳ್ಳೆಯದಾಗುತ್ತೆ. ಕುಟುಂಬ, ಕರಿಯರ್ ಲೈಫು, ನಿಮ್ಮ ಬಿಸ್ನೆಸ್ಸು ಏನೇ ಇರಬಹುದು, ಎಲ್ಲವನ್ನು ನೀವು ಚೆನ್ನಾಗಿ ಮಾಡ್ಕೊಳ್ಳೋದಕ್ಕೆ ಪೂರ್ತಿಯಾಗಿ ಇದು ಸಹಕಾರ ಕೊಡುತ್ತೆ. ದೇವರ ಅನುಗ್ರಹ ಅನ್ನೋದು, ಸ್ವಾಮಿಯ ಅನುಗ್ರಹ ಅನ್ನೋದು ಯಥೇಚ್ಛವಾಗಿ ಸಿಗುತ್ತೆ. ಇದನ್ನು ಕಾಯಿ ಮತ್ತು ತಣ್ಣಗಾದ ಮೇಲೆ ದೀಪ ತೆಗೆದು ಗಿಡಗಳ ಹತ್ರ ಹಾಕಿಬಿಡಿ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ.